ಹಾಯ್ ಎಲ್ರಿಗೂ ನಮಸ್ಕಾರ. ಆ, ಇವತ್ತೊಂದು ವಿಡಿಯೋ ಮಾಡೋಣ ಅನ್ಕೊಂಡು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ನಿನ್ನೆ ನಾನು ಸ್ಟಿಚ್ ಮಾಡಿರೋ ಅಂತ ಲಂಗ ಬ್ಲೌಸ್ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಅಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ, ನಾನು ಯಾವ ರೀತಿ ಸ್ಟಿಚ್ ಮಾಡಿದ್ದೀನಿ ನೋಡೋಣ. ನಿನ್ನೆನೇ ವಿಡಿಯೋ ಹಾಕಬೇಕು ಅಂತ ಅನ್ಕೊಂಡೆ, ಬಟ್ ಟೈಮ್ ಸಿಗ್ಲಿಲ್ಲ. ಹಂಗಾಗಿ ನಾನು ವಿಡಿಯೋ ಮಾಡಲಿಲ್ಲ, ಹಾಕಿಲ್ಲ. ನೋಡಿ, ಲಂಗ ಬ್ಲೌಸ್ ಇಲ್ಲಿರು ತುಂಬಾ ಚೆನ್ನಾಗಿ ಬಂದಿದೆ. ಉಕ್ಸ್ ಪಟ್ಟಿ ಹಾಕ್ತೀನಿ, ಉಕ್ಸ್ ಹಾಕ್ತೀನಿ ಅಂದ್ರೆ ಅವ್ರು ಉಕ್ಸ್ ಬೇಡ ಅಂತ ಹೇಳಿದ್ರು, ಬರೀ ಕಟ್ಟೋ ತರಾನೇ ಅಂತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಗೌನ್ ತರ ಇದೆ. ಅವ್ರು ಹಾಕೊಂಡ್ಮೇಲೆ ಆ ಫೋಟೋನು ಸಹ ನಾನು ಹಾಕ್ತೀನಿ. ಉಕ್ಸ್ ಬೇಡ ಅಂತ ಹೇಳಿದ್ದಕ್ಕೆ ನಾನು ಈ ತರ ಹ್ಮ್ ಕುಚ್ಚು ತರ ಮಾಡಿದ್ದೀನಿ, ಡೋರಿ ಮಾಡಿ ಹಿಂಗ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ ನೋಡಿ. ಮತ್ತೆ ಬ್ಲೌಸು ಅಷ್ಟೇನೆ, ಬ್ಯಾಕ್ ಸೈಡು ಈ ತರ ಹೇಳಿದ್ದಾರೆ ನೋಡಿ. ಹೀಗೆ ನಾನು ಹೀಗೆ ಪೈಪಿಂಗ್ ಕೊಟ್ಟು ಹೀಗೆ ಹೀಗೆ ಪೈಪಿಂಗ್ ಕೊಟ್ಟಿದ್ದೀನಿ. ಪೈಪಿಂಗ್ ಕೊಟ್ಟು ಇದು ತುಂಬಾ ಹಿಂಗ್ ಬರ್ ಹಿಂಗ್ ಬರ್ಬೋದು, ತುಂಬಾ ಡೀಪ್ ಆಗುತ್ತೆ, ಬೆನ್ನು ಹಗ್ಲಾಗುತ್ತೆ ಅಂದ್ಬಿಟ್ಟು ನಾನು ಈ ರೀತಿಯಾಗಿ ಹೀಗೆ ಬ್ಯಾಕ್ ಸೈಡ್ ಪೈಪಿಂಗ್ ಕೊಟ್ಟು ವಿ ಶೇಪಲ್ಲಿ ಹೇಳಿದ್ರು. ಹಿಂಗಾಗಿ ವಿ ಶೇಪಲ್ಲಿ ನಾನು ಬ್ಯಾಕ್ ಸ್ಟಿಚ್ ಮಾಡಿದ್ದೀನಿ. ಮತ್ತೆ ಕಾಲರ್ ಬೇಕು ಅಂತ ಹೇಳಿದ್ರು, ಡಬಲ್ ಕಾಲರ್ ತುಂಬಾ ಚೆನ್ನಾಗಿದೆ ನೋಡಿ. ಡಬಲ್ ಕಾಲರು ಈ ರೀತಿಯಾಗಿದೆ. ಉಕ್ಸ್ ಬಟನ್ ಹಾಕಿದ್ದೀನಿ, ಉಕ್ಸ್ ಹಾಕಿದ್ದೀನಿ ನೋಡಿ. ಕಾಲರು ಹಾಕೊಂಡ್ಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅವ್ರು ಹಾಕೊಂಡ್ ಫೋಟೋ ಕಳಿಸಿದಾಗ ನಾನು ಅದು ಸಹ ವಿಡಿಯೋ ಹಾಕ್ತೀನಿ. ತುಂಬಾ ಚೆನ್ನಾಗಿದೆ. ತೋಳು ಇಷ್ಟು ಬೇಕು ಅಂತ ಹೇಳಿದ್ರು, ಹಂಗಾಗಿ ನಾನು ಉದ್ದ ಇಟ್ಟಿದ್ದೀನಿ, ಹನ್ನೊಂದು ಇಂಚ್ ಇಟ್ಟಿದ್ದೀನಿ ತೋಳು. ಮತ್ತೆ ಹೀಗಿದೆ ಡಬಲ್ ಕಾಲರ್, ಡಬಲ್ ಕಾಲರು ತುಂಬಾ ಚೆನ್ನಾಗಿ ಬಂದಿದೆ. ಅವ್ರಿಗೆ ಫಿಟ್ಟಿಂಗ್ ಯಾವ ರೀತಿ ಬರುತ್ತೆ ನೋಡೋಣ. ಬ್ಯಾಕ್ ಸೈಡ್ ಈ ತರ ಇದೆ. ನಿನ್ನೆ ಮಾಡಿದ್ದ ಸ್ಟಿಚ್ಗಳು. ಮತ್ತೆ ಮೊನ್ನೆ ಒಂದು ಬ್ಲೌಸ್ ಎಲ್ಲ ಕಂಪ್ಲೀಟ್ ಮಾಡಿದೆ ಅಂತ ಹೇಳಿದ್ನಲ್ಲ, ಅದು ತುಂಬಾ ಚೆನ್ನಾಗಿ ಬಂದಿದೆ ಅಂದ್ಬಿಟ್ಟು ಇಷ್ಟಪಟ್ಟು ಬ್ಲೌಸ್ ಎಲ್ಲ ತಗೊಂಡೋದ್ರು ಅವರು. ಮತ್ತೆ ಇದು ಅಷ್ಟೇನೆ ನೋಡಿ, ಇದನ್ನು ವಿಡಿಯೋ ಮಾಡಿದ್ದೆ. ಇದು ತುಂಬಾ ಚೆನ್ನಾಗಿ ಫಿಟ್ಟಿಂಗ್ ಎಲ್ಲ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು. ಇದೇ ಮೆಜರ್ಮೆಂಟ್ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಈಗ ಒಂದು ಮೂರ್ ಸ್ಯಾರಿ ಕೊಟ್ಟು ಹೋಗಿದ್ದಾರೆ. ಒಂದು ಮೂರ್ ಬ್ಲೌಸ್, ಒಂದು ಸೀರೆ ಫಾಲ್ದು, ಇನ್ನೊಂದೆರಡು ಬ್ಲೌಸ್ ಸಪ್ರೇಟ್ ಕೊಟ್ಟಿದ್ದಾರೆ. ಮೆಜರ್ಮೆಂಟಿಗೆ ನಾನ್ ಸ್ಟಿಚ್ ಮಾಡಿರೋ ಬ್ಲೌಸನ್ನೇ ಮೆಜರ್ಮೆಂಟಿಗೆ ಕೊಟ್ಟಿದ್ದಾರೆ. ಅವ್ರಿಗೆ ತುಂಬಾ ಚೆನ್ನಾಗಿ ಆಗಿದೆಯಂತೆ, ಹಂಗಾಗಿ ಅದೇ ಮೆಜರ್ಮೆಂಟಿಗೆ ಕೊಟ್ಟಿದ್ದಾರೆ. ಈಗ ನೆಕ್ಸ್ಟ್ ಈಗ ಬಂದಿರೋ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡ್ಬೇಕೀಗ.
ಲಂಗ ಬ್ಲೌಸ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಈಗ ಅವ್ರ ಲಂಗ ಬ್ಲೌಸ್ ಬಂದು ಇಸ್ಕೊಂಡು ಹೋಗ್ತಾರೆ, ರೆಡಿ ಆಗಿದೆ ಅಂತ ಹೇಳಿದ್ರೆ. ಅವ್ರಿಗೇನಾದ್ರು ಎಲ್ಲ ಓಕೆ ಅನ್ಸಿದ್ರೆ.
ಇನ್ನೇನು ಬರ್ತಾರೆ, ಅವ್ರಿಗೆ ಫೋನ್ ಮಾಡಿದ್ದೀನಿ. ಬಂದಮೇಲೆ ಹಾಕ್ಕೊಂಡು ನೋಡಿಬಿಟ್ಟು ಟೈಟ್ ಇದ್ದರೆ ಲೂಸ್ ಮಾಡಿಕೊಡ್ತೀನಿ, ಲೂಸ್ ಇದ್ದರೆ ಟೈಟ್ ಮಾಡಿಕೊಡ್ತೀನಿ. ಲಂಗ ಬ್ಲೌಸ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ, ಡಬಲ್ ಕಲರ್ದು. ಯಾರಿಗಾದರೂ ಇಷ್ಟ ಆದರೆ ಕಾಮೆಂಟ್ಸಲ್ಲಿ ತಿಳಿಸಿ. ಮತ್ತು ಮೊನ್ನೆ ಒಬ್ಬರು ಬ್ಲೌಸ್ ಕೊಟ್ಟಿದ್ದರು, ಅದು ಹೇಳಿದ್ದೆ ನಿಮಗೆ. ಅವರು ಸಹ ಇಸ್ಕೊಂಡೋಗಿ ಬಟ್ಟೆ ಎಲ್ಲ ಪುನಃ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿ ಫಿಟ್ಟಿಂಗ್ ಬಂದಿದೆ ಅಂತ ಹೇಳಿಬಿಟ್ಟು. ಆ ಬ್ಲೌಸು ನಾನು ಕಟಿಂಗ್ಸು ಸ್ಟಿಚಿಂಗು ಮಾಡಬೇಕಾದ್ರೆ ವಿಡಿಯೋ ಮಾಡ್ತೀನಿ, ಮತ್ತು ವಿಡಿಯೋ ಮಾಡಿ ವಿಡಿಯೋ ಸಹ ನಾನು ಅಪ್ಲೋಡ್ ಮಾಡ್ತೀನಿ. ಆ ವಿಡಿಯೋನೂ ಸಹ ನೋಡಿ. ಈಗ ಸಪೋರ್ಟ್ ಮಾಡ್ತಿದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಯಾಕಂದರೆ ಒಂದು ಟೈಲರಿಂಗ್ ಹಿಂದೆನೂ ತುಂಬ ಶ್ರಮ ಇರುತ್ತೆ. ಶ್ರಮಪಟ್ಟು ಕೆಲಸ ಮಾಡ್ತಾಯಿದ್ದೀವಿ. ಮನೆ ಕೆಲಸ ಎಲ್ಲ ಮುಗಿಸಿ ಕಟಿಂಗ್ ಸ್ಟಿಚಿಂಗ್ ಎಲ್ಲ ಮಾಡ್ತಾಯಿದ್ದೀವಿ. ಮತ್ತು ವಿಡಿಯೋ ಮಾಡೋದು ಸಹ ಅಷ್ಟೇ, ಯೂಟ್ಯೂಬಿಗೆ ವಿಡಿಯೋ ಮಾಡೋದು, ಅಪ್ಲೋಡ್ ಮಾಡೋದೆಲ್ಲ ಅದು ಒಂದು ಕೆಲಸ ಅಂತ ಆಗುತ್ತೆ. ಹಂಗಾಗಿ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.